ಅದೊಂದು ಕಾಲ ಇತ್ತು, ಯಾವಾಗ್ಲೂ ದರ್ಶನ್ ಸುತ್ತಮುತ್ತ ಸಿನಿಮಾ ಮಂದಿನೇ ಕಾಣಿಸಿಕೊಳ್ಳುತ್ತಿದ್ದರು. ಆದ್ರೆ ಈಗ ಎಲ್ಲವೂ ಬದಲಾಗಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಬಂದಿಯಾಗಿ ಜೈಲಿನಿಂದ ವಾಪಸ್ ಬಂದ್ಮೇಲೆ ದರ್ಶನ್ ಸುತ್ತಮುತ್ತ ಇರುವ ಜನರು ಚೇಂಜ್ ಆಗಿದ್ದಾರೆ. ಇದಕ್ಕೆ ಕಾರಣ ಅವರ ಹೆಂಡತಿ ಅಂತ ನಮಗೆಲ್ಲರಿಗೂ ಗೊತ್ತಿದೆ. ಗಂಡನ ಒಳಿತಿಗಾಗಿ ವಿಜಯಲಕ್ಷ್ಮಿ ಅವರು ಈ ನಿರ್ಧಾರವನ್ನ ಕೈಗೊಂಡಿದ್ದರು. ಕಾಲಕ್ರಮೇಣ ದರ್ಶನ್ ಗ್ಯಾಂಗ್ನಲ್ಲಿ ಮೊದಲಿದ್ದವರೆಲ್ಲ ಒಬ್ಬರೊಬ್ಬರಾಗಿಯೇ ಕಾಣೆಯಾಗುತ್ತಾ ಹೋದರು. ಆತ್ಮೀಯರೆಲ್ಲ ದೂರಾಗಿ ಆ ಜಾಗಕ್ಕೆ ಹೊಸಬರು ಬಂದು ನಿಂತರು. ಆದ್ರೆ ದರ್ಶನ್ ಜೊತೆಗೆ ಇದ್ದ ಹಳೆ ಸ್ನೇಹಿತರಿಗೆ ಈ ಬದಲಾವಣೆಯಿಂದ ಬೇಸರ ತಂದದ್ದಂತೂ ಹೌದು. ಅದಾಗಲೇ ಹೊಸ ಗ್ಯಾಂಗು ಹಳೆ ಗ್ಯಾಂಗು ವೈಮನಸ್ಸು ಶುರುವಾಗಿತ್ತು. ಹೀಗೆ ದೂರ ಆದವರಲ್ಲಿ ದರ್ಶನ್ ನಟಿಸಿದ ಸಾಕಷ್ಟು ಸಿನಿಮಾಗಳಲ್ಲಿ ವಿಲನ್ ಆಗಿ ನಟಿಸಿದ ರವಿ ಚೇತನ್ ಕೂಡ ಒಬ್ಬರು. ಈ ಹಿಂದೆ ರಿಲೀಸ್ ಆಗಿದ್ದ ದರ್ಶನ್ ಅವರ ಸೂಪರ್ ಹಿಟ್ ಸಿನಿಮಾವಾದ ಕಾಟೇರದಲ್ಲೂ ರವಿ ಚೇತನ್ ಅವರು ನಟಿಸಿದ್ದರು. ಹಲವಾರು ಸಿನಿಮಾಗಳಲ್ಲಿ ಒಟ್ಟಿಗೆ ನಟಿಸಿದ್ದರಿಂದ ದರ್ಶನ್ ಹಾಗೂ ರವಿ ಚೇತನ್ ಅವರ ನಡುವೆ ತೆರೆ ಮೇಲಷ್ಟೇ ಅಲ್ಲ, ತೆರೆಯ ಹಿಂದೆ ಕೂಡ ಒಂದು ಅದ್ಭುತವಾದ ನಂಟು ಬೆಸೆದಿತ್ತು. ಹಳೆಯ ಸ್ನೇಹಿತರು ದೂರವಾಗುತ್ತಿದ್ದಂತೆ ಅವರ ಜೊತೆ ಹೆಚ್ಚಿನ ಒಡನಾಟವಿರಲಿಲ್ಲ. ಇದಕ್ಕೆ ಕಾರಣ ಏನು ಅನ್ನೋದನ್ನ ಸಂದರ್ಶನವೊಂದರಲ್ಲಿ ರವಿ ಚೇತನ್ ಅವರು ಹಂಚಿಕೊಂಡಿದ್ದಾರೆ. ಯಾರ್ಯಾರೋ ಬಂದು ಸೇರಿಕೊಂಡರು. ದರ್ಶನ್ ಬರಬರುತ್ತಾ ಹಳೆ ಗ್ಯಾಂಗ್ ಜೊತೆ ಸಂಪರ್ಕ ಕಡಿದುಕೊಳ್ಳುವುದಕ್ಕೆ ಶುರು ಮಾಡಿದ್ದರು. ಅದಕ್ಕೆ ಕಾರಣ ಅವರೊಂದಿಗೆ ಇದ್ದ ನಾಲ್ಕೈದು ಮಂದಿ. ಅವರನ್ನ ನಾನು ಬಹಳ ಹತ್ತಿರದಿಂದ ನೋಡಿದ್ದೇನೆ. ಕೆಲವು ಘಟನೆಗಳು ನಡೀತು, ನಮಗೂ ಕೆಲವು ಇಷ್ಟ ಆಗಲಿಲ್ಲ. ಯಾರ್ಯಾರೋ ಬಂದು ಸೇರಿಕೊಂಡರು. ಇವೆಲ್ಲವನ್ನ ದರ್ಶನ್ ಹತ್ತಿರ ಮಾತನಾಡಿಕೊಳ್ಳಬೇಕು ಅಂತ ಡಿಸೈಡ್ ಮಾಡಿದ್ದೆ. ಅಷ್ಟರಲ್ಲಿ ಈ ತರ ಎಲ್ಲ ಆಗಿ ಹೋಯ್ತು. ಅವರು ಅರೆಸ್ಟ್ ಆದ್ಮೇಲೆ ಯಾರೂ ಅವರ ಬಗ್ಗೆ ಮಾತನಾಡಿರಲಿಲ್ಲ. ಸರ್, ನೀವೇ ಮೊದಲು ಮಾತನಾಡುತ್ತಿರೋದು ಅಂತ ಮಾಧ್ಯಮದವರು ಹೇಳಿದ್ದರು. ನಾನು ಕಂಡ ದರ್ಶನ್ ಅಲ್ಲ ಅದು, ನೀವ್ಯಾಕೆ ಹೀಗೆ ಬಿಂಬಿಸುತ್ತಿದ್ದೀರಾ ಅಂತ ಹೇಳಿದ್ದೆ. ದರ್ಶನ್ ಅವರು ಆಚೆ ಬಂದಾಗ ನಾನು ಹೇಳುತ್ತಿರುವುದನ್ನ ನೋಡಿದ್ದೀರೋ ಇಲ್ವೋ ಗೊತ್ತಿಲ್ಲ. ನೋಡಿದ್ದರೆ ಒಂದು ಮೆಚ್ಚಿಕೊಳ್ಳಬೇಕಿತ್ತು, ಇನ್ನೊಂದು ಬೈಯಬೇಕಿತ್ತು. ಎರಡನ್ನೂ ಮಾಡಿಲ್ಲ. ಹಾಗಾಗಿ ನಾನು ಸುಮ್ಮನೆ ಇದ್ದೇನೆ. ಕಳೆದ ಬಾರಿ ಬರ್ತ್ಡೇಯಲ್ಲಿ ಅವರನ್ನ ಭೇಟಿ ಮಾಡಿದ್ದೆ ಅಷ್ಟೇ, ಆಮೇಲೆ ಮಾಡಲಿಲ್ಲ. ಕಳೆದ ಬಾರಿ ಬರ್ತ್ಡೇಗೆ ಹೋದಾಗ ನನಗೂ ಒಂದು ಕಹಿ ಅನುಭವ ಆಯ್ತು. ಹುಟ್ಟುಹಬ್ಬಕ್ಕೆ ಹೋದರೆ ಊಟ ಮಾಡದೆ ಬಂದಿದ್ದೇ ಇಲ್ಲ. ಅವತ್ತು ನಾನು ಊಟ ಮಾಡಲಿಲ್ಲ, ಹಾಗೇ ಬಂದು ಬಿಟ್ಟೆ. ಆಗ ಈ ವಿಷಯವನ್ನ ದರ್ಶನ್ ಹತ್ರ ಹೇಳೋಣ ಅಂತಿದ್ದೆ, ಅಷ್ಟರಲ್ಲಿ ಹೀಗೆಲ್ಲ ಮಾಡಿಕೊಂಡರು.
ಸುತ್ತಮುತ್ತ ಇರುವ ಜನರು ಸರಿಯಿಲ್ಲ. ಕುರುಕ್ಷೇತ್ರನೇ ಕೊನೆ. ಅವರು ಸ್ನೇಹಿತರ ಜೊತೆಯಲ್ಲೇ ಇರೋರು, ಸಿನಿಮಾ ಜೊತೆಗೆ ಇರೋರು, ಡೈರೆಕ್ಟರ್ ಪ್ರೊಡ್ಯೂಸರ್ ಜೊತೆ ಇರೋರು, ಕುಂತಲ್ಲೂ ನಿಂತಲ್ಲೂ ಸಿನಿಮಾ ಬಗ್ಗೆನೇ ಮಾತಾಡೋರು. ಅದೇನೋ ಒಂದು ಮೂರ್ನಾಲ್ಕು ಜನ ಸೇರಿಕೊಂಡಿದ್ದರು. ಅವರ ಸ್ನೇಹಿತರು ಒಂದಷ್ಟು ಜನ ಬಿಟ್ಟು ಹೋದರು. ನಾನು ಹೋಗುವುದು ಕಮ್ಮಿ ಮಾಡಿದೆ. ಬರ್ತ್ಡೇಗೆ ಹೋದಾಗ ನನಗೆ ಅವಮಾನವಾಯ್ತು. ನನಗೂ ಅದು ಬೇಜಾರಾಯ್ತು. ಆಮೇಲೆ ನಾನು ಅವರ ಹತ್ತಿರ ಹೋಗಿಲ್ಲ ಎಂದು ರವಿಚೇತನ್ ಅವರು ಹೇಳಿದ್ದರು. ಅಷ್ಟೇ ಅಲ್ಲದೆ ದರ್ಶನ್ ಹಾಗೂ ತಮಗೆ ಇದ್ದ ಆತ್ಮೀಯತೆಯ ಬಗ್ಗೆ ಕೂಡ ಹಂಚಿಕೊಂಡಿದ್ದಾರೆ. ದರ್ಶನ್ ಸಿನಿಮಾದಲ್ಲಿ ನನಗೆ ಒಂದಲ್ಲ ಒಂದು ಪಾತ್ರ ಇರುತ್ತಿತ್ತು. ದರ್ಶನ್ ನಟಿಸಿದ ಅರ್ಧದಷ್ಟು ಸಿನಿಮಾದಲ್ಲಿ ನಾನು ಖಳನಾಯಕನಾಗಿ ಕಾಣಿಸಿಕೊಂಡಿದ್ದೇನೆ. ನನ್ನ ಪಾತ್ರ ನೋಡಿ ಸ್ವತಃ ದರ್ಶನ್ ಅವರೇ ಮದುವೆ ಗಂಡು ಅಂತ ರೇಗಿಸುತ್ತಿದ್ದರು. ಈಗಲೂ ನನಗೆ ಮದುವೆ ಗಂಡು ಅಂತಾನೆ ರೇಗಿಸ್ತಾರೆ. ಯಾವಾಗ್ಲೂ ಅಷ್ಟೇ, ಹೀರೋಯಿನ್ ಮೇಲೆ ಕಣ್ಣು ಹಾಕುತ್ತಿದ್ದೆ. ಅವಳನ್ನ ಮದುವೆ ಮಂಟಪಕ್ಕೆ ಕರೆದುಕೊಂಡು ಹೋಗುತ್ತಿದ್ದೆ. ಅಲ್ಲಿಗೆ ಬಂದು ಫೈಟ್ ಮಾಡಿ ಕರೆದುಕೊಂಡು ಹೋಗೋರು. ಆಗ ದರ್ಶನ್ ಅವರು, ಏಯ್, ಆ ಪಿಕ್ಚರ್ನಲ್ಲಿ ಹೊಡೆದು ಕಳಿಸಿದ್ದೆ, ಮತ್ತೆ ಇಲ್ಲಿಗೆ ಬಂದಿದ್ದೀಯಾ ಅನ್ನೋರು. ಈ ತರ ಒಂದು ಬಾಂಡಿಂಗ್ ಇತ್ತು. ಬಿಗ್ ಸ್ಟಾರ್ ಆಗಿದ್ದರೂ ಕೂಡ ತುಂಬಾ ಫ್ರೆಂಡ್ಲಿ ಆಗಿದ್ದರು ಎಂದು ತಮಗೂ ಹಾಗೂ ದರ್ಶನ್ ಮೇಲಿರುವ ಒಂದು ಆತ್ಮೀಯತೆಯ ಬಗ್ಗೆ ಹಂಚಿಕೊಂಡಿದ್ದರು.